ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ವಿಷಯದ ಬಗ್ಗೆ ಏನಂತ ಅಂದ್ರೆ, ನನ್ನ ಚಾನಲ್ ಮಾನಿಟೈಸೇಷನ್ ಆಗಿ ಮೂರು ದಿನ ಆಯಿತು. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮೇನಾಗಿ ಹೇಳ್ಬೇಕಂದ್ರೆ ಎಲ್ಲ ತಮ್ಮಂದಿರಿಗೂ ಹಾಗೂ ನನ್ನ ಅಣ್ಣಂದಿರು ಅಣ್ಣಂದಿರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಅಣ್ಣಂದಿರು, ಅಕ್ಕ ತಂಗಿಯರಿಗೂ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಸಪೋರ್ಟ್ನಿಂದಲೇ ನಾನು ಇಷ್ಟು ಬೇಗ ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆದಿದ್ದು. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಮ್ಮೆ ಹೇಳ್ತೀನಿ, ತುಂಬ ಜನ ತುಂಬ ಹೆಲ್ಪ್ ಮಾಡಿದ್ರ, ತುಂಬ ಸಹಾಯ ಮಾಡಿದ್ರ, ಹಾಗೆ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ, ತುಂಬ ಸಪೋರ್ಟ್ ಮಾಡಿದ್ದೀರಾ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಇನ್ನು ಮುಂದೆ ಕೂಡ ನನ್ನ ಚಾನಲ್ ಮೇಲೆ ಇಷ್ಟೇ ಸಪೋರ್ಟ್ ಮಾಡಿ, ಇದೇ ಥರ ಇರಲಿ ನಿಮ್ಮ ಒಂದು ಸಲಹೆ ಸಪೋರ್ಟ್ ಅಂತ ನಾನು ಕೇಳ್ಕೊತೀನಿ. ಎಲ್ಲ ನನ್ನ ಸ್ನೇಹಿತರು ಮತ್ತು ನನ್ನ ತಮ್ಮಂದಿರು, ಎಲ್ಲ ತಮ್ಮಂದಿರು ಫುಲ್ ಸಪೋರ್ಟ್ ಮಾಡಿದ್ದಾರೆ ನನಗಂತೂ. ಅಷ್ಟು ಅದಕ್ಕೆ ಇಷ್ಟು ಬೇಗ ನಾನು ಮಾನಿಟೈಸೇಷನ್ ಆನ್ ಮಾಡಿಕೊಂಡಿದ್ದು, ಇಷ್ಟು ಬೇಗ ರೀಚ್ ಆಗಿದ್ದು. ನಿಮ್ಮ ಸಪೋರ್ಟು ಇನ್ನು ಮುಂದೆ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತೀನಿ. ಆಮೇಲೆ ನನ್ನ ಚಾನಲ್ಗೆ ಈಗ ವಿಡಿಯೋಗಳಿಗೆ ಆ್ಯಡ್ ಬರುತ್ತೆ, ಪ್ಲೀಸ್ ಯಾರು ಸ್ಕಿಪ್ ಮಾಡ್ದೇ ನೋಡಿಯಪ್ಪ, ಯಾರು ಸ್ಕಿಪ್ ಮಾಡ್ದೇ ನೋಡಿ. ಅದರಿಂದನೇ ನಮಗೊಂದು ಮುಂದೆ ಇದು ಆಗೋದಂದರೆ. ಇನ್ನೊಂದು ಸ್ನೇಹಿತರೆ ಹೇಳಬೇಕು ಅಂದರೆ, ವೈ ಟಿ ಬಗ್ಗೆ ನನಗೇನೂ ಗೊತ್ತಿದ್ದಿಲ್ಲ, ನಿಜವಾಗ್ಲೂ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿದ್ದಿಲ್ಲ. ಎಲ್ಲರ ಹತ್ರ ನಾನು ಸಲಹೆ ತೊಗೊಂಡಿದ್ದೀನಿ, ಪ್ರತಿಯೊಬ್ಬರು ಎಲ್ಲರ ಲೈವಿಗೂ ಹೋಗ್ತಿದ್ದೆ ನಾನು. ಚಾನಲ್ ಓಪನ್ ಮಾಡೋಕ್ಕಿಂತ ಮುಂಚೆ ಎಲ್ಲರ ಲೈವಲ್ಲಿ ಹೋಗ್ತಿದ್ದೆ. ಇದು ಹೆಂಗೆ ಮಾಡಬೇಕು, ಏನು ಎತ್ತ, ಇದ್ರ ಬಗ್ಗೆ ಒಂದು ಸ್ವಲ್ಪನೂ ಗೊತ್ತಿದ್ದಿಲ್ಲ ನನಗೆ. ಆದರೆ ಎಲ್ಲರೂ ಲೈವಿಗೆ ಹೋಗ್ತಿದ್ದೆ ನಾನು. ಫಸ್ಟ್ ಎಲ್ಲರೂ ಲೈವಿಗೆ ಹೋಗ್ತಿದ್ದೆ, ಸಪೋರ್ಟ್ ಮಾಡ್ತಿದ್ದೆ. ಎಲ್ಲರೂ ನನಗೆ ಸಲಹೆ ಕೊಟ್ಟರು, ಒಬ್ಬರಿಂದ ಒಂದು ಸಲಹೆ, ಒಬ್ಬರಿಂದ ಒಂದು ಸಲಹೆ, ಎಲ್ಲರಿಂದನೂ ನಾನು ಸಲಹೆ ತೊಗೊತಾ ಇದ್ದೆ, ತೊಗೊಂಡು ತಿಳ್ಕೊತಾ ಇದ್ದೆ. ತಿಳ್ಕೊಂಡ್ಮೇಲೆ ನಾನು ಮಾಡಿದ್ದು, ಚಾನಲ್ ಆನ್ ಮಾಡಿದ್ದು. ಅದಕ್ಕಿಂತ ಮುಂಚೆ ಹೇಳಿದ್ರು ನನ್ನ ತಮ್ಮಂದಿರು, ಇಬ್ಬರು ತಮ್ಮಂದಿರು ಹೇಳಿದರು, ಅಕ್ಕ ನೀವು ಒಂದು ಚಾನಲ್ ಓಪನ್ ಮಾಡಿ, ನೀವು ಹೆಂಗಿದ್ರು ಟೈಲರಿಂಗ್ ಮಾಡ್ತೀರಾ ಅಥವಾ ಮನೇಲೆಲ್ಲ ಇದು ಇರ್ತೈತಿ, ಮಾಡಿ ನೋಡಿ, ಮಾಡಿ ನೀವು ಒಂದು ಅಂತ ಹೇಳ್ತಾ ಇದ್ರು. ನಾನು ತಲೆ ಕೆಡಿಸ್ಕೊಂಡಿದ್ದಿಲ್ಲ, ಅಯ್ಯೋ ಬಿಡಪ್ಪ ಅದೆಲ್ಲ ಎಡಿಟಿಂಗ್ ಮಾಡೋದು ಅದೆಲ್ಲ ತುಂಬ ಕಷ್ಟ, ನಮ್ಮಂಥವ್ರಿಗೆಲ್ಲ ಯಾಕೆ ಬೇಕು ಅಂತ ಹೇಳ್ತಾ ಇದ್ದೆ. ಆಮೇಲೆ ಎಲ್ಲರೂ ಲೈವಲ್ಲಿ ಹೋದ ಬಳಿಕ ಒಂದು ಇಂಟ್ರೆಸ್ಟಿಂಗ್ ಆಗಿ ಹೇಳ್ತಾ ಇದ್ರಲ್ವ ಅವರು, ನನಗೆ ಸಲಹೆಗಳು ಕೊಡ್ತಾ ಇದ್ರಲ್ವ, ಆವಾಗ ನನಗೆ ಇಂಟ್ರೆಸ್ಟ್ ಬಂತು ಚಾನಲ್ ಮೇಲೆ. ನಾನು ಮಾಡ್ಬೋದಲ್ವಾ ಈ ಥರ, ನಾನು ಮಾಡ್ಬೋದು, ಏನಾದರೂ ಒಂದು ಸಕ್ಸಸ್ ಕಾಣ್ಬೋದಲ್ವಾ ಇದರಲ್ಲಿ ಅಂತ ಅಂದ್ಬಿಟ್ಟು ನಾನು ಚಾನಲ್ ಓಪನ್ ಮಾಡಿದ್ದು. ಆಮೇಲೆ ತುಂಬ ಸಿಕ್ಕಾಪಟ್ಟೆ ಜನ ವೈಟಿಗೆ ಬಂದಮೇಲೆ ಎಲ್ಲ ಅಣ್ಣಂದಿರು, ತಮ್ಮಂದಿರು, ಅಕ್ಕಂದಿರು, ತಂಗಿಯಂದಿರು ಸಾಗರದ ಪ್ರೀತಿ ಕೊಟ್ಟಿದ್ದಾರೆ ಎಲ್ಲರೂ. ತುಂಬ ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಅಕ್ಕಂದಿರು ಸಿಕ್ಕಿದ್ದಾರೆ, ತಂಗಿಯಂದಿರು ಸಿಕ್ಕಿದ್ದಾರೆ, ಹಾಗೆ ನನ್ನ ತಮ್ಮಂದಿರು, ಮೇನಾಗಿ ಹೇಳ್ಬೇಕಂದ್ರೆ ತಮ್ಮಂದಿರು ಸಿಕ್ಕಿದ್ದಾರೆ, ತುಂಬ ಒಳ್ಳೆ ಒಳ್ಳೆ ತಮ್ಮಂದಿರು ಸಿಕ್ಕಿದ್ದಾರೆ ನನಗೆ.
ಸಾಕಲ್ರಿ, ಇನ್ನೇನು ಬೇಕು, ಇಷ್ಟು ಪುಣ್ಯ ಮಾಡಿದ್ದೀನಿ ನಾನು ಅಂತ ಅನ್ಕೊತೀನಿ ರೀ. ಆಮೇಲೆ ವೈ ಟಿ ಜರ್ನಿ ಚಾಲೂ ಆಯ್ತು ನೋಡಿರಿ ನಮ್ಮದು. ಆಮೇಲೆ ನಾನು ಚಾನಲ್ ಮಾ ಓಪನ್ ಮಾಡಿದ್ಮೇಲೆ ಆ ಒಬ್ಬರು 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 ಅಂದ ಮಾಹಿತಿ ತಿಳ್ಕೊತಾ ಇದ್ದೆ. ತಿಳ್ಕೊಂಡು ನಾನು ಚಾನಲ್ ಆನ್ ಮಾಡಿ ಇದುವರೆಗೂ ನನಗೆಲ್ಲರೂ ಸಪೋರ್ಟ್ ಕೊಟ್ಟಿದ್ದಾರೆ. ನಾನು ಏನು ಕೇಳ್ತೀನಲ್ಲ, ನನಗೆ ಗೊತ್ತಿಲ್ಲದೆ ಇರೋರು ಸೀನಿಯರಿಟಿ ಇದ್ದವರು ವೈ ಟಿಯಲ್ಲಿ, ಅವ್ರಿಗೆ ನಾ ಏನು ಕೇಳಿದ್ರು ಹೇಳಿದ್ದಾರೆ. ಅಯ್ಯೋ ಇವರೇನಪ್ಪ ಇಂಥದ್ದು ಕೇಳ್ತಾರೆ ನೋಡು, ಇವ್ರೇನು ಇಷ್ಟು ಗೊತ್ತಿಲ್ಲೇನೋ ಅನ್ಕೊಂತಾರೇನೋ ಅಂತ ನಾನು ಅನ್ಕೊತಿದ್ದೆ. ಆದ್ರೆ ನಾನು ತುಂಬ ಸಪೋರ್ಟ್ ಮಾಡಿದ್ದಾರಪ್ಪ, ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಎಲ್ರಿಗೂ ತುಂಬ ಹೃದಯ ಧನ್ಯವಾದಗಳು. ಇನ್ನು ಮುಂದೆ ಕೂಡ ನನಗೆ ಹಾಗೆ ಸಪೋರ್ಟ್ ಮಾಡಿ. ನಾನು ನಿಜವಾಗ್ಲೂ ಹೇಳ್ತೀನಿ, ಇನ್ನೂವರೆಗೂ ನನಗೆ ಇದರಲ್ಲಿ ಏನು ಗೊತ್ತಿಲ್ಲ. ನಾ ಇನ್ನೊಬ್ರು ಕೇಳಿಬಿಟ್ಟೇನೆ ಇದನ್ನು ಮುಂದೆ ಮಾಡ್ತಾ ಇರೋದು. ಹೀಗಾಗಿ ಎಲ್ಲರೂ ಲೈವಲ್ಲಿ ಹೋದಾಗ ಕೆಲವ್ರು ಹೇಳ್ತಾರೆ, ನಾನು ಮೋನ ಆನ್ ಆಯಿತು, ಮೋನ ಮೋನ ಆನ್ ಆಯ್ತು ಅಂದರೆ ಏನಪ್ಪ ಇದು ಅಂತ ಅನ್ಕೊತಿದ್ದೆ. ಮೋನ ಅಂದರೆ ಏನು, ಮೋನ ಆನ್ ಆಯ್ತು ಅಂದರೆ ಏನು, ಆಮೇಲೆ ಗೊತ್ತಾಯಿತು. ಹೇಳಿದ್ರು ಒಬ್ರು ಯೂಟ್ಯೂಬರ್, ಮೋನೋಟೈಸೇಷನ್ ಆನ್ ಅಂದರೆ ಈ ಥರ ಇರುತ್ತೆ, ಇಷ್ಟು ಕೌಂಟ್ ಆಗಬೇಕು, ಇಷ್ಟು ವಾಚರ್ಸ್ ತೊಗೋಬೇಕು, ಇಷ್ಟು ಸಬ್ ತೊಗೋಬೇಕು ಅಂತ. ನಿಜವಾಗ್ಲೂ ನನಗೆ ಐದುನೂರು ಸಬ್ ಆಗೋವರೆಗೂ ತುಂಬಾ ಕಷ್ಟಪಟ್ಟಿದ್ದೀನಿ. ಎಲ್ಲರೂ ಲೈವಲ್ಲಿ ಹೋಗೋದು ನಂಗೆ ಗಿಫ್ಟ್ ಕೊಡಿ ಅಂತ ಕೇಳೋದು, ಎಲ್ಲರೂ ಲೈವಲ್ಲಿ ಹೋಗೋದು ಸಬ್ ಕೊಡಿ ಅಂತ ಕೇಳೋದು ಮಾಡ್ತಾಯಿದ್ದೆ. ಆದರೆ ಎಲ್ಲರೂ ಕಟ್ಟಿದ್ದಾರೆ. ಐದುನೂರು ಸಬ್ ದಾಟಿದ ಮೇಲೆ ಟಕ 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 ಅಂತ ಬರ್ತಾ ಹೋದು ನೋಡಿರಿ ನನಗೆ. ಆಗ್ಲಿಂದ ಶುರು ಆಯ್ತು ನಂದು Y T journey full success ಕಾಣಕ್ಕೆ ಬಂತು. ಓಕೆ ಸ್ನೇಹಿತರೆ, ನಾನು ಇಲ್ಲಿಗಿಷ್ಟು ರೀಚ್ ಆಗೋದಕ್ಕೆ ಎಲ್ಲ ನಿಮ್ಮಿಂದ ಕಾರಣ. ಮೇನಾಗಿ ಒಬ್ಬರು ಅಣ್ಣಂದಿರೋ ಕಾರಣ ಹಾಗೂ ತಮ್ಮಂದಿರೋ ಕಾರಣ. ನೀವು ಪ್ರತಿಯೊಂದು ಹೇಳಿದಂಗೆ ನಾನು ಮಾಡ್ತಾ ಬಂದಿದ್ದೀನಿ, ಸಕ್ಸಸ್ ಕಂಡಿದ್ದೀನಿ ಇದರಲ್ಲಿ. ನನ್ನ ಪಾಲಿಗೆ ಇದು ಒಂದು ಸಕ್ಸಸ್ ಅನ್ಕೊತೀನಿ. ಇನ್ನೂ ತುಂಬ ದೊಡ್ಡದಿದೆ ವೈ ಟಿ ಜರ್ನಿ, ಸುಮ್ಮನೆ ಸಣ್ಣದಲ್ಲ, ಇನ್ನೂ ತಿಳ್ಕೊಬೇಕಾದ್ರೆ ತುಂಬ ಇದೆ. ಹಾಗೆ ತಿಳಿದವರಿಗೆ ನಾನು ಕೇಳ್ತಾ ಇರ್ತೀನಿ, ಅವರು ಕೂಡ ತುಂಬ ಒಳ್ಳೆ ಮನಸ್ಸಿನಿಂದ ಒಂದು ಮಗುವಿಗೆ ಹೇಳೋ ಥರ ನನಗೆ ಹೇಳಿದ್ದಾರೆ. ಅವ್ರು ಹೇಳಿದಂಗೆ ನಾನು ಬರ್ತಾ ಇದ್ದೀನಿ. ಇನ್ನು ಮುಂದೆ ಕೂಡ ನಾನು ವಿಡಿಯೋ ಮಾಡ್ತೀನಿ, ಎಲ್ಲ ಥರದ ವಿಡಿಯೋಗಳು ಮಾಡಿ ಹಾಕ್ತೀನಿ. ಇನ್ನೇನು ನೀವೇನು ಇಷ್ಟು ದಿನ ನನಗೆ ಸಪೋರ್ಟ್ ಕೊಡ್ತಿರಲ್ಲ, ಇನ್ನು ಮುಂದೆ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ನಾನು ತಿಳಿದಿದ್ದೀನಿ. ಮಾಡ್ತೀರಿ, ತಿಳಿದಿದ್ದೆಲ್ಲ ಮಾಡ್ತೀರಾ ಮಾಡ್ತೀರಾ ಕೂಡ. ಹಾಗೆ ನಿಮ್ಮ ನನ್ನ ಮುಂದೆ ಬರುವಂಥ ವಿಡಿಯೋಗಳಿಗೂ ನಿಮ್ಮ ಸಪೋರ್ಟ್ ಇರಲಿ. ಏನಾಗಿ ಹೇಳ್ಬೇಕಂದ್ರೆ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕದ ಬಗ್ಗೆ ಅಡುಗೆಗಳು ಮಾಡಿ ಹಾಕ್ತೀನಿ ನಾನು. ಆಮೇಲೆ ಉತ್ತರ ಕರ್ನಾಟಕದ ಸ್ಪೆಷಾಲಿಟಿ ಉಡುಗೆ ತೊಡುಗೆ, ಹಳ್ಳಿ ವಾತಾವರಣ, ಈ ಥರದ್ದೆಲ್ಲ ನಾನು ವಿಡಿಯೋದಲ್ಲಿ ಮಾಡಿ ಹಾಕ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಕಡೆ ಇದು ನಿಮ್ಗೆ ಏನಾದರೂ ಇಷ್ಟ ಆದದ್ದು ಈ ಥರ ಮಾಡಿ ಅಂಥೇಳಿ ನೀವು ನನಗೆ ತಿಳಿಸ್ರಿ. ನಿಮ್ಗೆ ಇಷ್ಟ ಆದದ್ದು ಏನಾದರೂ ಈ ಥರ ಮಾಡಬೇಕಾಗಿತ್ತು ನೀವು ಅಂಥೇಳಿ ನನಗೆ ತಿಳಿಸಿದ್ರೆ ನಾನು ಅದೇ ಥರ ಮಾಡ್ತೀನಿ ರೀ. ಆಮೇಲೆ ನಾನು ವಿಡಿಯೋದಲ್ಲಿ ಏನಾದರೂ ಒಂದು ನಿಮಗೆ ಈ ಥರ ಮಾಡಬಾರ್ದಾಗಿತ್ತು ವಿಜ್ಜು, ಏ ಇದು ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗಿತ್ತು ಅಂತ ನಿಮ್ಗೆ ಏನಾದರೂ ಅನಿಸಿದ್ರೆ ಪ್ಲೀಸ್ ನೀವು ಹೇಳ್ಬೋದು, ಕಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು. ನೀವು ಹೇಳಿದಾಗ ಮಾಡ್ತೀನಿ. ನಿಮ್ಗೆ ಅಡುಗೆಯಿಂದ ಹಿಡ್ಕೊಂಡು ಉಡುಗೆ ತೊಡುಗೆಯಿಂದ ಹಿಡ್ಕೊಂಡು ನೀವು ಈ ಥರ ಮಾಡಿ ಅಂತ ನಾನು ಸಲಹೆ ಕೊಡ್ಬೋದು ಸ್ನೇಹಿತರೆ. ನೀವು ನೀವು ಸಲಹೆ ಕೊಡಿ, ಏನಾದರೂ ಸಲಹೆ ಸಲಹೆ ಕೊಟ್ಟರೆ ನಾನು ಮಾಡ್ತಾ ಹೋಗ್ತೀನಿ.
ಓಕೆ, ಎಲ್ಲರಿಗೂ ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ತುಂಬ ಹೃದಯದ ಧನ್ಯವಾದಗಳು. ಧನ್ಯವಾದಗಳು ಹೇಳಿದ್ರೆ ಇನ್ನೂ ಕಡಿಮೆನೇ ನಿಮ್ಮ ಸಪೋರ್ಟಿಗೆ. ನಾನು ಚಿರಋಣಿಯಾಗಿರ್ತೀನಿ. ಹಾಗೆ ಮುಂದೆ ಕೂಡ ನನ್ನ ಪಯಣ ಸಾಗ್ತಾ ಇದೆ ವೈ ಟಿಯಲ್ಲಿ. ಮುಂದೆ ಕೂಡ ನನ್ನ ವಿಡಿಯೋಗಳು ನೋಡಿ, ಆ್ಯಡ್ಸ್ ಬಂದಲ್ಲಿ ಸ್ಕಿಪ್ ಮಾಡದೆ ನೋಡಿ ದಯವಿಟ್ಟು ಹೇಳ್ತಾ ಇದ್ದೀನಿ. ಅದರಿಂದಲೇ ನಮಗೆಲ್ಲನೂ ಸಿಗೋದು, ನಿಮಗೆಲ್ಲ ಗೊತ್ತಿದ್ದರು, ಆದರೂ ನಾನು ಇಷ್ಟು ಹೇಳ್ತಾ ಇದ್ದೀನಿ. ನಮಸ್ಕಾರ ರೀ ಎಲ್ಲರಿಗೂ, ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗೋಣ್ರಿ. ನಾನು ಇದು ಒಂದು ವಿಡಿಯೋ ಮಾಡಿದ್ದೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ಬೇಕು ಅಂತ ಹೇಳಿ. ಧನ್ಯವಾದಗಳು ಸ್ನೇಹಿತರೆ, ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಾಯ್.